ಕಾಲುದಾರಿ ಮತ್ತು ರೈತರು ಏನು ಉಳುಮೆ ಮಾಡ್ತಾ ಇರ್ತಾರೆ ಆ ಜಮೀನುಗಳಲ್ಲಿ ಕಾಲ್ದಾರಿ, ಬಂಡಿದಾರಿ ಮತ್ತು ನಕಾಶೆ ಕಂಡದಾರಿ ಇನ್ನು ಇತ್ಯಾದಿ ಈ ರೀತಿ ಇರ್ತದೆ. ಸೊ ಇದರೊಳಗೆ ಏನಾಗ್ತದೆ ಅಂದರೆ, ಹಿಂದೆಯಿಂದನೂ ಈ ಕಾಲ್ದಾರಿ ಬಂಡಿದಾರಿಗಳನ್ನು ರೈತರು, ಮಾಲೀಕರು ಮತ್ತು ಅನುಭವಸ್ಥರು ಅದನ್ನು ಉಪಯೋಗ ಮಾಡ್ಕೊಂಡು ಬರ್ತಾಯಿದ್ರು. ಈಗೇನಾಗಿದೆ ಅದು, ಈಗ ಎಕ್ಸಾಂಪಲ್ ನಾನು ಈಗ ಲ್ಯಾಂಡ್ ಓನರ್, ಈಗ ನನ್ನ ಪಕ್ಕದಲ್ಲಿ ಇನ್ನೊಬ್ರು ಯಾರೋ ಬರ್ತಾರೆ, ಬೈ ಮಾಡ್ತಾರೆ. ಬೈ ಮಾಡ್ಬಿಟ್ಟು ಅದನ್ನು ಕನ್ವರ್ಷನ್ ಮಾಡಿಸ್ಕೊತಾರೆ. ಕನ್ವರ್ಷನ್ ಮಾಡ್ಕೊಂಡಾಗ ಆ ಲ್ಯಾಂಡ್ ಒಳಗಡೆ ದಾರಿ ಇರ್ತಕ್ಕಂಥದ್ದನ್ನು ಅದು ಮುಚ್ಚಿಬಿಡ್ತಾರೆ. ಇಂಥ ಸಂದರ್ಭದಲ್ಲಿ ಭೂ ಮಾಲೀಕರಿಗೆ ಮತ್ತು ಅನುಭವದಾರರಿಗೆ ತೊಂದರೆ ಆಗ್ತದೆ. ಆ ಕಾರಣಕ್ಕೋಸ್ಕರ ಸರ್ಕಾರ ಪ್ರಸ್ತುತ ಸದ್ಯದಲ್ಲಿ ಈಗ ಸುತ್ತೋಲೆ ಹೊರಡಿಸಿದೆ. ಸುತ್ತೋಲೆಯಲ್ಲಿ ಏನು ಅಂದರೆ ಬಂಡಿದಾರಿ, ನಕಾಶೆ ಕಂಡದಾರಿ ಮತ್ತು ಕಾಲುದಾರಿ ಇದರ ಬಗ್ಗೆ ಸಮಸ್ಯೆ ಆದಲ್ಲಿ ಈಸ್ಮೆಂಟರಿ ಆ್ಯಕ್ಟ್ ಕೆಳಗಡೆ ರೈಟ್ಸ್ ಇದೆ ರೈತರಿಗೆ. ಸೊ ಅದನ್ನು ಉಪಯೋಗಿಸ್ಕೊಂಡು ಅವರಿಗೆ ಅನುಭವ ಏನಿದೆ ಆ ಪ್ರಕಾರ ಅವರಿಗೆ ಕಾಲುದಾರಿನ, ಬಂಡಿದಾರಿನ, ನಕಾಶೆ ಕಂಡದಾರಿನ ಬಿಡಿಸ್ಕೊಡ್ಬೇಕು ಅಂತೇಳಿ ಒಂದು ಸುತ್ತೋಲೆ ಹೊರಡಿಸಿದೆ ಒಂದು. ಎರಡನೇದಾಗಿ, ಇದರ ಬಾಬ್ತು ಏನಾದ್ರು ತೊಂದರೆ ಉಂಟಾದಲ್ಲಿ Indian Penal Code IPC section 147 ಪ್ರಕಾರ ಏನಾದ್ರು ಶಾಂತಿ ಭಂಗ ಆದ ಪಕ್ಷದಲ್ಲಿ ಅವರಿಗೆ ಏನಾದ್ರು ನೀರು ಮತ್ತು ಭೂಮಿ ಹಕ್ಕಿನ ತೊಂದರೆಗೆ ಏನಾದ್ರು ಒಳಪಟ್ಟಲ್ಲಿ, ಸೊ ಆ ತಹಶೀಲ್ದಾರರು ತಕ್ಷಣಕ್ಕೆ ಅವ್ರ ವಿರುದ್ಧ ಯಾರು ತೊಂದರೆ ಕೊಟ್ಟಿದ್ದಾರೆ ರೈತರಿಗೆ ಆ ದಾರಿನ ಬಿಡಿಸ್ಕೊಡ್ತಕ್ಕಂಥದ್ದು, ಶಾಂತಿ ಭಂಗ ಉಂಟಾದರೆ ಅದನ್ನು ಬಗೆಹರಿಸ್ತಾ ಕೊಡ್ತಕ್ಕಂಥದ್ದನ್ನು ತಹಶೀಲ್ದಾರ್ ಮಾಡಬಹುದು ಅಂತೇಳಿ ಸೂಕ್ತವಾದ ನಿರ್ದೇಶನ ನೀಡಿ ಸುತ್ತೋಲೆ ಹೊರಡಿಸಿದೆ. ಎರಡನೇದಾಗಿ, ಪೊಲೀಸವರು ಈಗ if suppose ಏನಾದ್ರು ರೈತರಿಗೆ ನೀರು ಕಾಲ್ದಾರಿ ಬಾಬ್ತು ಏನಾದ್ರು ತೊಂದರೆ ಆದರೆ, ಆ ತೊಂದರೆ ಬಾಬ್ತು ಏನಾದ್ರು ದೂರು ಕೊಟ್ಟಾಗ ಪೊಲೀಸವರು ಏನು ಮಾಡ್ತಾರೆ, ಇದು civil in nature, civil ವ್ಯಾಜ್ಯಕ್ಕೆ ಒಳಪಟ್ಟಿರ್ತಕ್ಕಂಥದ್ದು, ಸಿವಿಲ್ ಕೋರ್ಟಲ್ಲಿ ಬಗೆಹರಿಸ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಆದರೆ ಸುತ್ತೋಲೆ ಪ್ರಕಾರ ಆ ದೂರನ್ನು ಸ್ವೀಕಾರ ಮಾಡಿ ಬಿಡಿಸ್ಕೊಡ್ಲಿಕ್ಕೆ ಸಂಪೂರ್ಣ ಹಕ್ಕಿದೆ ಅನ್ನೋ ರೀತಿಯಲ್ಲಿ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಇದು ರೈತರಿಗೆ ತುಂಬ ಅನುಕೂಲವಾದಂಥ ಒಂದು ಸುತ್ತೋಲೆ ಆಗಿರೋದ್ರಿಂದ ಈ ಕಾರ್ಯಕ್ರಮನ ಈ ಏನು ಸುತ್ತೋಲೆ ಹೊರಡಿಸಿರ್ತಕ್ಕಂಥ ಕೃಷ್ಣ ಬೈರೇಗೌಡರಿಗೆ ಸ್ವಾಗತ ಕೋರ್ತೀನಿ ಅಂತೇಳಿ ಹೇಳಿ.
ಸರ್, ಇದು ಮಾಮೂಲಿ ಸಿವಿಲ್ ಕೋರ್ಟ್ಗಳಲ್ಲೇ ಇತ್ಯರ್ಥ ಆಗುತ್ತಾ, ಇಲ್ಲ ಅಂತ ಹೇಳಿದ್ರೆ ಮುಂದೆ ಬೇರೆ ಬೇರೆ ಕೋರ್ಟ್ಗಳಲ್ಲೂ ಇತ್ಯರ್ಥ ಆಗುತ್ತಾ ಸರ್?
ಇಲ್ಲ, ಈವನ್ ಸಿವಿಲ್ ಇನ್ ನೇಚರ್ ಅಂತ ಬಂದಾಗ ಸಿವಿಲ್ ಕೋರ್ಟಲ್ಲೂ ಬಗೆಹರಿಸಬಹುದು. ಪೊಲೀಸರು ಸಮೇತ ಸ್ಥಳಕ್ಕೆ ಹೋಗಿ ಅಲ್ಲಿ ಏನು ಪರಿಶೀಲನೆ ಮಾಡಿ ಎಲ್ಲಿ ರೈತರಿಗೆ ತೊಂದರೆ ಆಗಿದೆ ಅದನ್ನ ಈ ಸುತ್ತೋಲೆ ಪ್ರಕಾರ ಬಿಡಿಸ್ಕೊಡ್ಲಿಕ್ಕೂ ಪರಮಾಧಿಕಾರ ಇದೆ.
ಅಂದ್ರೆ ಇವಾಗ ರೈತರು ಹೇಳ್ತಿರೋದು ಏನು ಅಂತ ಹೇಳಿದ್ರೆ, ನನ್ನ ಬೆಳೆದಂತ ಬೆಳೆನ ನನಗೆ ಸಾಗಣೆ ಮಾಡೋಕ್ಕೋಸ್ಕರ ದಾರಿನ ಬಿಡ್ತಾ ಇಲ್ಲ ಅಂತ ಹೇಳಿ ಇದನ್ನ ಒಬ್ಬ ಈ ಸುತ್ತೋಲೆನ ಜಾರಿಗೆ ತಂದಿದ್ದು. ಸರ್, ರೈತರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ರೈತರು ಈ ಸುತ್ತೋಲೆ ಆಧಾರದ ಮೇಲೆ ರೈತರು ಈ ತಹಶೀಲ್ದಾರಿಗೆ ದೂರನ್ನು ನೀಡಿ IPC section 147 ಪ್ರಕಾರ ಶಾಂತಿಭಂಗ ಆಗದೇ ಇರೋ ರೀತಿಯಲ್ಲಿ ಬಗೆಹರಿಸ್ಕೊಳ್ಳಿಕ್ಕೆ ತಹಶೀಲ್ದಾರಿಗೆ ಅಪ್ರೋಚ್ ಮಾಡ್ಬೋದು, ಪೊಲೀಸವರಿಗೆ ಅಪ್ರೋಚ್ ಮಾಡ್ಬೋದು.
ಅಪ್ರೋಚ್ ಮಾಡಿ ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ಹೇಳಲಿಕ್ಕೆ.
ಸರ್, ಒಂದು ವೇಳೆ ಈಗ ತಹಶೀಲ್ದಾರ್ ಮತ್ತೆ ಪೊಲೀಸ್ ಅವ್ರಿಗೂ ಮಾತಿಗೂ ಬೆಲೆ ಕೊಡ್ದಲೇ ಇದ್ರೆ ಅಂತಹ ವ್ಯಕ್ತಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಸರ್?
ಅವರು ನೇರವಾಗಿ ಸಿವಿಲ್ ಕೋರ್ಟನ್ನು ಅಪ್ರೋಚ್ ಮಾಡ್ಬೋದು. ಎರಡನೇದಾಗಿ ಸರ್ಕಾರದ ಗಮನಕ್ಕೆ ತಂದಾಗ ಸರ್ಕಾರ ಇದನ್ನು ಬಗೆಹರಿಸಲಿಕ್ಕೆ ಡೈರೆಕ್ಷನ್ ಕೊಟ್ಟರು ಕೊಡ್ಬೋದು.